ಜೊತೆಲಿರೋರ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲ. ಇದೇ ತರ ಎಷ್ಟು ಜನರಿಗೆ ಸೈಕಲಾಜಿಕಲ್ ಸಪೋರ್ಟ್ ಇಲ್ಲದೆ ಬದಾಡ್ತಿರ್ತಾರೋ ಏನೋ.
ಏ Tandav, please don't say that. ನೋಡು ತಾಂಡವ್, ನಿನ್ನ ನನ್ ಮೆಂಟಲಿ ಕುಗ್ಗಿಸ್ಬೇಕು ಅಂತ ನಾನು ಈ ತರ ಎಲ್ಲ ಮಾಡ್ತಿಲ್ಲ ಕಣೋ. ನಾನು ನಿನ್ ಒಳ್ಳೇದಕ್ಕೆ ಇದನ್ನೆಲ್ಲ ಹೇಳ್ತಾ ಇರೋದು. ಪ್ಲೀಸ್ ಅರ್ಥ ಮಾಡ್ಕೊ.
ಶ್ರೇಷ್ಠ, ಪ್ಲೀಸ್ ಏನು ಹೇಳಕ್ ಬರ್ಬೇಡ ನೀನು. ನೀನು ನನ್ನ ಜಡ್ಜ್ ಮಾಡಿದೆ. You judge me Shreshtha. First of all ನಿನಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ. I can achieve something ಅಂತ ನಾನು ಹೇಳಿದ ತಕ್ಷಣ ಏನೇನೆಲ್ಲ ಹೇಳ್ಬಿಟ್ಟು ಅಲ್ಲಿ ಕೂತ್ಬಿಟ್ಟಲ್ಲ.
ಏ ತಾಂಡವ್, ಅದನ್ನೆಲ್ಲ ನಿಂಗೆ ಯಾಕೆ ಹೇಳಿದೆ ಅಂತ ಒಂದ್ಸಲ ಯೋಚನೆ ಮಾಡು.
ಯಾಕೆ ಹೇಳ್ದೆ? ಯಾಕೆ ಹೇಳ್ದೆ ಅಂದ್ರೆ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ಅದಕ್ಕೆ ಇದನ್ನೆಲ್ಲ ಹೇಳಿರೋದು ನೀನು.
ತಾಂಡವ್ ಪ್ಲೀಸ್ ಲಿಸನ್, ಸುಮ್ಮನೆ ಏನೇನೋ ಇಮ್ಯಾಜಿನ್ ಮಾಡ್ಕೋಬೇಡ. ನಾನು ಹೇಳ್ದ ಫಸ್ಟ್ ಕೇಳು. ನಾನು ಇದನ್ನೆಲ್ಲ ಹೇಳಿದ್ದು ನಿನ್ ಒಳ್ಳೇದಕ್ಕೆ ಕಣೋ. ಏನಾದ್ರೂ ಮಾಡೋದಕ್ಕಿಂತ ಮುಂಚೆ ಸಾವಿರ ಸಲ ಯೋಚನೆ ಮಾಡು ಅಂತ ಹೇಳೋದಕ್ಕೆ ಇದನ್ನೆಲ್ಲ ಮಾಡಿದೆ ಕಣೋ. ಅದ್ರ ಅರ್ಥ ನಿನ್ ಕೈ ಏನೂ ಆಗಲ್ಲ, ನಾನು ನಿನ್ ಜೊತೆ ಇರಲ್ಲ ಅಂತಲ್ಲ. ಏನೇ ಆದ್ರೂ ಈ ಶ್ರೇಷ್ಠ ನಿನ್ ಜೊತೆಗೆ ಇರ್ತಾಳೆ. Tandav, I love you a lot. ಏನೇ ಆದ್ರೂ ನಿನ್ನ ಬಿಟ್ಕೊಡೋ ಮಾತಿಲ್ಲ.
ಹೇಳೋದನ್ನೆಲ್ಲ ಹೇಳ್ಬಿಟ್ಟು ಇವಾಗ I love you ನಿನ್ ಜೊತೆ ನಿಂತ್ಕೋತೀನಿ ಅಂತೆ. ಕೆಲಸ ಬಿಟ್ಟಾಗ್ಲಿಂದ ಅಪ್ಪ ಅಮ್ಮ ಶ್ರೇಷ್ಠ ಎಲ್ಲರೂ ಸೇರ್ಕೊಂಡು ಹೋಲ್ಸೇಲ್ ಅವಮಾನ ಮಾಡಿದ್ದಾರೆ. ತೋರಿಸ್ತೀನಿ, ಎಲ್ಲರಿಗೂ ಎಲ್ಲರಿಗೂ ಉತ್ತರ ಕೊಡ್ತೀನಿ. ತಾಂಡವ್ ಕೆಪಾಸಿಟಿ ಗೊತ್ತಿಲ್ಲ ಇವ್ರಿಗೆ. ನನ್ನ ಕೈ ಏನೇನ್ ಮಾಡಕ್ ಸಾಧ್ಯ ಅಂತ ಪ್ರೂವ್ ಮಾಡಿ ತೋರಿಸ್ತೀನಿ.
ಅಂತೂ ಇಂತೂ ನಮ್ ಪೂಜನಿಗೆ ಮದ್ವೆ ನಿಶ್ಚಯ ಆಯ್ತು.
ಒಂದೆರಡು ಸಂಬಂಧ ಬಂದು ಬೇಡ ಅಂದಾಗ ತುಂಬಾನೇ ಬೇಜಾರಾಗಿತ್ತು.
ಯಾಕೆ ಹೀಗಾಗ್ತಿದೆ ಅಂತ ನಮಗೂ ಬೇಜಾರಾಗಿತ್ತು. ಆದ್ರೆ ಈಗೆಲ್ಲ ಸರಿ ಹೋಗ್ತಿದೆಯಲ್ಲ, ಖುಷಿ ಆಗ್ತಿದೆ.
ಹೌದು, ಪೂಜನ್ ಮದ್ವೆ ಆಗ್ಬಿಟ್ರೆ ಅದೇ ಸಂತೋಷ.
ಎಲ್ಲ ಆಗುತ್ತೆ ಬಿಡಿ ಸುನಂದಕ್ಕ, ಏನೇ ಯೋಚನೆ ಮಾಡ್ಬಿಡಿ.
ಅದೊಂದಾದ್ರೆ ಸಾಕ್ ಬಿಡಿ, ಅದಕ್ಕಿಂತ ಏನ್ ಬೇಕು ಅಪ್ಪ ಅಮ್ಮನಿಗೆ? ಮಗಳು ಮದ್ವೆ ಚೆನ್ನಾಗಿ ಮಾಡ್ಬೇಕು, ಸಂಸಾರ ಚೆನ್ನಾಗಿರ್ಬೇಕು, ಅದೇ ತಾನೇ ಅಪ್ಪ ಅಮ್ಮನಿಗೆ ಆಸೆ.
ಸುನಂದಕ್ಕ, ನೀವೇನೇ ಹೇಳಿ ಪೂಜನ್ ಮದ್ವೆ ಆಗ್ತಿರೋ ಮಂತಂದವರು ತುಂಬಾ ಒಳ್ಳೆಯವರು, ತುಂಬಾ ದೊಡ್ಡ ಮನುಷ್ಯರಂತೆ.
ಇದೇನ್ ಹೀಗ್ ಕೇಳ್ತಿದ್ಯಾ? ಕಾಮತ್ ಮನೆತನದವ್ರು ದೊಡ್ಡ ಕುಟುಂಬದವ್ರಂತೆ, ಕೈಗೊಂದಾಳು ಕಾಲ್ಗೊಂದಾಳು ಇದಾರಂತೆ, ಅಷ್ಟು ದೊಡ್ಡ ಮನೆತನ ಅಂತೆ.
ಅಯ್ಯೋ, ನೀವು ದೊಡ್ಡ ಮನೆತನ ಅಂತೆಲ್ಲ ಹೇಳ್ಬೇಡಿ, ದೃಷ್ಟಿ ಆಗೋಗುತ್ತೆ.
ಅಯ್ಯೋ ಕುಸುಮಕ್ಕ, ಆ ತರ ಖಂಡಿತ ಇಲ್ಲ.
ಹೌದು, ಮೂರೊತ್ತು ನೀವು ಸುನಂದ ಜಗಳ ಆಡ್ತಿದ್ದವರು ಇವತ್ತೇನ್ ಇಷ್ಟೆಲ್ಲ ಸಕ್ಕರೆ ಮಾತಾಡ್ತಿದ್ದೀರಾ?
ಅಯ್ಯೋ ಕುಸುಮಕ್ಕ, ಸುನಂದಕ್ಕ ಅವ್ರ ಮನೇಲಿ ಶುಭ ಕಾರ್ಯ ಆಗ್ತಿದೆ ಅಂದ್ಮೇಲೆ ನಮ್ಮಲ್ಲಿ ಶುಭ ಕಾರ್ಯ ಆದಂಗೆ ಅಲ್ವಾ? ಪೂಜಾ ನಮ್ಮ ಮನೆ ಮಗಳ ತರನೇ. ಈ ಮದ್ವೆ ಆಗೋ ತನಕ ಏನೇ ಆದ್ರೂ ಸುನಂದಕ್ಕನ ಜೊತೆ ನಾವಿರ್ತೀವಿ. ಕುಸುಮಕ್ಕ, ಮದ್ವೆ ಅಂತ ಒಂದೇ ಅಲ್ಲ, ಯಾವಾಗ್ಲೂ ಸುನಂದಕ್ಕನ ಜೊತೆ ಇರ್ತೀವಿ.
ವಾ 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 ವಾ, ಎಷ್ಟೊಂದು ಬದಲಾವಣೆ! ಹಾವು ಮುಂಗ್ಸಿ ತರ ಇದ್ದವರು ಇವಾಗ ಏನು ಏನ್ ಗುಡ್ತರ ಆಗೋಗಿದ್ದೀರಾ?
ಅದು ಹಾಗೆ ಅಲ್ಲ ಬಿಚ್ಚಮ್ಮ, ಅಕ್ಕಪಕ್ಕದ ಮನೆಯವರು ಅಂದ್ರೆ ಈ ಜಗಳ ಮಾತು ಕತೆ ಎಲ್ಲ ಇರೋ ಸಾಮಾನ್ಯ ತಾನೆ. ಹಾಗಂತ ಇವ್ರನ್ನೆಲ್ಲ ಬಿಟ್ಕೊಡಕ್ಕಾಗತ್ತಾ? ನಮ್ಗೆ ಅಗತ್ಯ ಅಂತ ಬಂದಾಗ ಇವರೇ ತಾನೇ ಬರೋದು.
ಹೌದು ನಿಜ, ಒಟ್ಟಲ್ಲಿ ಚೆನ್ನಾಗಿದ್ರೆ ಸರಿ ಅಷ್ಟೇ.
ಓ, ಭಾಗ್ಯ ಬಂತು. ಹೇಗಿದೆ ಭಾಗ್ಯ?
ನಾ ಚೆನ್ನಾಗಿದ್ದೀನಿ ಅಕ್ಕ, ನೀವೆಲ್ಲ ಆರಾಮ?
ಹಾ, ನಾವೆಲ್ಲ ಚೆನ್ನಾಗಿದ್ದೀವಿ ಭಾಗ್ಯ.
ಎಲ್ಲ ತಯಾರಾಗಿದೆ, ನೀನ್ ಬರೋದ್ನ ಕಾಯ್ತಾ ಇದ್ವಿ. ನೀನ್ ಪೂಜೆ ಶುರು ಮಾಡಿದ್ರೆ ಆಯ್ತು.
ಹೌದು ಭಾಗ್ಯ, ಇವತ್ತು ನನಗೆ ನಿಮ್ಮಮ್ಮಂಗೆ ಎಲ್ಲ ಕೆಲಸ ಕಡಿಮೆ ಆಗೋದು. ಇವರಿಬ್ರು ಪ್ರತಿಯೊಂದು ಕೆಲಸಕ್ಕೂ ಸಹಾಯ ಮಾಡ್ತಿದ್ದಾರೆ.
ಭಾಗ್ಯ, ಏನಾಯ್ತು? ಯಾಕೊಂಥರ ಇದೆಯಾ?
ನಾನಾ? ಏನಿಲ್ಲಪ್ಪ, ಹಾಗೇನಿಲ್ಲ.
ಇದೇನಣ್ಣ ಹೀಗ್ ಕೇಳ್ತಾ ಇದ್ದೀರಾ? ತಂಗಿ ಮದ್ವೆ ಜವಾಬ್ದಾರಿ ತಗೊಂಡಿದ್ದಾಳೆ ಅಂದ್ಮೇಲೆ ಚಿಂತೆ ಇಲ್ಲದೆ ಇರುತ್ತಾ ಹೇಳಿ? ಅದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ ಅಲ್ವಾ ಭಾಗ್ಯ?
ಹಾ ಹೌದು.
ಭಾಗ್ಯ, ನೀನೇನು ಯೋಚನೆ ಮಾಡ್ಬೇಡ. ಮದುವೆನ ಮನೆ ಹತ್ರ ದಾಮ್ ಧೂಮ್ ಅಂತ ಮಾಡ್ಬಿಡೋಣ. ನಮ್ಮೆಲ್ಲರ ಕಡೆಯಿಂದ ಏನೇನ್ ಸಹಾಯ ಬೇಕೋ ಅದೆಲ್ಲನೂ ನಾವೇ ಮಾಡ್ತೀವಿ ಭಾಗ್ಯ. ಅದ್ರ ಬಗ್ಗೆ ನೀನ್ ಏನೂ ಯೋಚನೆ ಮಾಡ್ಬೇಡ.
ನೀವೆಲ್ಲ ಇಲ್ಲಿ ಮದ್ವೆನ ಅದ್ದೂರಿಯಾಗಿ ಮಾಡೋಣ ಅಂತ ಮಾತಾಡ್ತಿದ್ದೀರಾ, ಆದ್ರೆ ಕಿಶನ್ ಅವ್ರ ಅಣ್ಣ ನೋಡಿದ್ರೆ ಅಲ್ಲಿ ಮದ್ವೆ ನಿಲ್ಸೋ ಯೋಚನೆಲಿದ್ದಾರೆ. ಇದನ್ನೆಲ್ಲ ನಿಮ್ಗಳ ಹತ್ರ ಹೇಗೆ ಹೇಳೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ.
ಏನ್ ಭಾಗ್ಯ, ಇಷ್ಟೆಲ್ಲ ಹೇಳಿದ್ರು ಯೋಚನೆ ಮಾಡ್ತಾ ಇದೀಯಾ?
ಈ ಯೋಚನೆ ಏನಿಲ್ಲ ಅಕ್ಕ, ಅದೇ ನೀವ್ ಹೇಳಿದ್ರ ಬಗ್ಗೆನೇ ಯೋಚನೆ ಮಾಡುತ್ತೆ ಅಷ್ಟೇ.
ಏನಮ್ಮ ಹೇಳ್ತಿದ್ಯಾ?
ಎಸ್ ಡ್ಯಾಡ್, ಬ್ರೋ ಅವಳ ಜೊತೆ ಡೀಲ್ ಮಾಡ್ಕೊಂಡಿದ್ದಾನೆ. ಭಾಗ್ಯ ನೀವು ಅನ್ಕೊಂಡಷ್ಟು ಒಳ್ಳೆಯವಳಲ್ಲ. ದುಡ್ಡು ಅಂದ್ರೆ ಬಾಯ್ ಬಿಡ್ತಾಳೆ, ಹಣಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾಳೆ. ಮಿಡಲ್ ಕ್ಲಾಸ್ ಬುದ್ಧಿ ಎಲ್ಲಿ ಹೋಗುತ್ತೆ? ನೀವು ಅವಳ ಬಗ್ಗೆ ಅನ್ಕೊಂಡಿರೋದು ಎಲ್ಲಾನು ಸುಳ್ಳೆ.
ಏನು, ನಾನು ಭಾಗ್ಯದ ಬಗ್ಗೆ ಅಂದ್ಕೊಂಡಿರೋದೆಲ್ಲ ಸುಳ್ಳ? ಸಾಧ್ಯನೇ ಇಲ್ಲ. ನಾನು ತುಂಬಾ ಗೌರವದಿಂದ ನೋಡೋ ಹೆಣ್ಮಗಳು. ಮಿಡ್ಲ್ ಕ್ಲಾಸ್ ಜನ ಹಣ ನೋಡಿದ್ರೆ ಬಾಯ್ ಬಿಡ್ತಾರೆ ಅಂತ ನೀವು ಅಂದ್ಕೊಂಡಿರೋ ಅಭಿಪ್ರಾಯ ತಪ್ಪು. ಅದರಲ್ಲೂ ಆ ಭಾಗ್ಯದ ವಿಷಯದಲ್ಲಿ ಚಾನ್ಸೇ ಇಲ್ಲ. ನೀವು ಕೋಟಿ ಕೊಟ್ಟು ಸ್ವಾಭಿಮಾನ ಬಿಡದೇ ಇರೋ ಹೆಣ್ಣು ಅವಳು. ಆ ನಂಬಿಕೆ ನನಗಿದೆ.
ಅಯ್ಯೋ ಡ್ಯಾಡ್, ಇನ್ನು ಯಾವ ಕಾಲದಲ್ಲಿ ಇದ್ದೀರಾ ನೀವು? ಮೊದ್ಲಿನ ತರ ಜನ ಇಲ್ಲ ಈಗ. ಅಂಡ್ ಮೋರೋವರ್ ಆ ಭಾಗ್ಯ ಅಂತೂ ಇಲ್ವೇ ಇಲ್ಲ. ಡ್ಯಾಡ್, ಬ್ರೋನೆ ಬಂದ ಅವ್ನ ಬಾಯಲ್ಲಿ ಹೇಳಿಸ್ನೇರಿ. ಬ್ರೋ, ನೀನು ಭಾಗ್ಯಂಗೆ ಆಫರ್ ಮಾಡ್ತಾ ತಾನೆ, ದುಡ್ಡು ಕೊಡ್ತೀನಿ ಮನೆ ಕ್ಯಾನ್ಸಲ್ ಮಾಡು ಅಂತ.
ಎಸ್ ಎಸ್.
ಅವಳು ಒಂದೇ ಮಾತಲ್ಲಿ ದುಡ್ಡಿಸ್ಕೊಂಡು ಒಪ್ಕೊಳ್ಳಲ್ವಾ ಬ್ರೋ? ಒಪ್ಕೊಳ್ದೆ ಇನ್ನೇನ್ ಮಾಡ್ತಾಳೆ? ಸಿಕ್ಕಿದ ಚಾನ್ಸ್ ಅಂತ ದುಡ್ಡು ತಗೊಂಡು ಓಡೋಗಿರ್ತಾಳೆ.
ಇಲ್ಲ, ಅವಳು ದುಡ್ಡು ತಗೊಂಡಿರೋದಿಲ್ಲ, ಇವನು ಆಫರ್ ಒಪ್ಕೊಂಡಿರೋದಿಲ್ಲ.
ಅಯ್ಯೋ ಡ್ಯಾಡ್, ನಿಮ್ಗೆ ಇನ್ನೂ ಒಳ್ಳೆ ಹೋಪ. ಬ್ರೋ, ನೀನೇ ಹೇಳು, ನಿನ್ ಬಾಯಲ್ಲಿ ಕೇಳಿದ್ರೆ ಅವ್ರು ಕನ್ಫರ್ಮ್ ಆಗತ್ತೆ ಅನ್ಸುತ್ತೆ. ಅವಳ ದುಡ್ಡು ನೋಡಿದ ತಕ್ಷಣ ನಿನ್ ಆಫರ್ನ ಒಪ್ಕೊಂಡು ತಗೊಂಡು ತಾನೆ?
ಇಲ್ಲ
Pooja, thank you so much. Sweet ಆಗಿರೋ ಒಬ್ಬ ಜೊತೆ ಸ್ವೀಟ್ ಆಗಿರೋ ಮೆಮೊರಿ ಕೊಟ್ಟಿದ್ದಕ್ಕೆ.
ಕಿಶನ್, ಇದು ನಿಮ್ಗೆ ಓವರ್ ಅಂತ ಅನ್ಸ್ಲಿಲ್ಲ?
ಇಲ್ಲ ಪೂಜಾ, ಬಿ ಆನೆಸ್ಟ್, ಅದ್ರಲ್ಲಿ ಏನೇನೋ ಓಡಾಡ್ತಾ ಇತ್ತು. ನಿನ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ರಿಲ್ಯಾಕ್ಸ್ ಆಯ್ತು. ಈಗ ನನ್ನ ಕಂಪ್ಲೀಟ್ ಓಕೆ ಅನ್ನೋ ಥರ. ಇವಾಗ.
ಪೂಜಾ, ಇದೇ ಖುಷಿಗೆ ನಿನ್ಗೇನೋ ಕೊಡ್ಬೇಕು.
ಏನೋ ಕೊಡ್ಬೇಕಾ? ಏನು?
ವೇಟ್.
ಏನ್ ಗಿಫ್ಟ್ ಇದು? ಇದೆಲ್ಲ ಯಾಕೆ? ಹೌದು, ಇದ್ರಲ್ಲಿ ಏನಿದೆ?
ನೀನೇ ಓಪನ್ ಮಾಡು, ಗೊತ್ತಾಗುತ್ತೆ.
So cute.
ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು, ತುಂಬಾ ಮುದ್ದಾಗಿದೆ. ಅಲ್ಲ ಕಣು, ಏನೋ ಆಗಿದೆ ನಿನ್ಗೆ? ಇದನ್ನ ಯಾಕೆ ಕೊಡಕ್ ಹೋದೆ? ಅದು ಎಷ್ಟೊಂದು ಕಾಸ್ಟ್ಲಿ ಗಿಫ್ಟ್.
ಇದು ನನ್ನ ಖುಷಿ ಕಣೆ. ಅಲ್ಲ, ನೀನು ನನಗೋಸ್ಕರ ಒಬ್ಬಟ್ಟೆಲ್ಲ ಮಾಡ್ಕೊಂಡು ತಗೊಂಡ್ಬರ್ತೀಯಾ? ನಾನು ಇಷ್ಟು ತಂದ್ಕೊಡಲ್ಲ.
Thank you so much Kishan. Oh shit, ನಾನು ನೋಡು ಇಲ್ಲೇ ಕೂತ್ಕೊಂಡು ಮಾತಾಡ್ತಾ ಇದೀನಿ. ನಡಿ, ಒಳಗಡೆ ಹೋಗೋಣ ಬಾ.
ಹಾ ಪೂಜಾ, ಪೂಜಾ, ಇವತ್ತು ನಾನು ಇನ್ನೊಂದು ದಿನ.
ಏ ಪ್ಲೀಸ್ ಬಾರೋ, ನಮ್ಮ ಮನೇಲಿ ಗಣೇಶನ್ ಪೂಜೆ ಇಟ್ಕೊಂಡಿದ್ದಾರೆ, ನಮ್ಮ ಮದ್ವೆ ಸಂಬಂಧಪಟ್ಟಂಗೆ. ನೀನ್ ಇಲ್ಲಿ ತನಕ ಬಂದು ಮನೆ ಒಳಗಡೆ ಬರಲಿಲ್ಲ ಅಂದ್ರೆ ಹೇಗೆ ಹೇಳು? ಅದು ಅಲ್ಲದೆ ಅಮ್ಮಂಗ್ ಗೊತ್ತಾದ್ರೆ ನಾನ್ ಬೈಸ್ಕೋಬೇಕು. ಸುಮ್ನೆ ಬಾ.
ಏನೂ ಆಗಲ್ಲ ಪೂಜಾ, ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ ಪಕ್ಕ.
ನೀನೀಗ ಒಳಗಡೆ ಬಂದ್ರೆ ಹೇಗೆ ಹೋಗ್ತೀಯ ನಾನು ನೋಡ್ತೀನಿ.
ಅಲ್ಲಿ ಅಂದ್ರೆ ಬನ್ನಿ ಬನ್ನಿ ಬನ್ನಿ.
ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ಯಾ?
ತುಂಬಾ ಚೆನ್ನಾಗಿದೆ.
ಒಬ್ಬಟ್ಟು ಕಳ್ಸಿದ್ದಲ್ಲ, ತಿಂದ್ಯಾ? ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು, ತುಂಬಾ ನೆಮ್ಮದಿ ಆಗ್ತಿದೆ. ಅಮ್ಮನ ಕೈ ರುಚಿ ಮಿಸ್ ಮಾಡ್ಕೋತಾ ಇದ್ದೆ. ನೀವು ಕಳ್ಸ್ಕೊಟ್ಟಿರೋ ಒಬ್ಬಟ್ಟು ತಿಂದು ಅದೆಲ್ಲ ನೆನಪಾಗೋಯ್ತು.
ಅಯ್ಯೋ, ಅದ್ರಲ್ಲಿ ಏನಿದೆ, ನಿನಗೆ ಯಾವಾಗ ಒಬ್ಬಟ್ಟು ತಿನ್ಬೇಕು ಅನ್ಸುತ್ತೋ ಅವಾಗ ನನ್ಗೆ ಹೇಳು. ಪೂಜೆ ಹತ್ರ ಒಂದ್ ಫೋನ್ ಮಾಡಿ ಹೇಳ್ಬಿಡು ಸಾಕು, ನಾನ್ ಕೊಟ್ ಕಳಿಸ್ತೀನಿ.
ಸರಿ ಆಗ್ಬೋದು, ನೀವ್ ಹೇಳಿದ್ರಲ್ಲ ಹಾಗೆ ಮಾಡ್ತೀನಿ.
ಏನಿದು ಆಗ್ಲಿಂದ ನೋಡ್ತಾ ಇದ್ದೀನಿ, ನೀವು ತಾವು ಅಂತ ಕರಿತಾ ಇದೀಯಾ? ಮುಂದೆ ನಾನು ನಿಮ್ಮ ಅತ್ತೆ ಆಗೋಳು, ಅತ್ತೆ ಅಂತ ಕರಿ ನನ್ನ.
ಸರಿ.
ಏನ್ ಸರಿ, ಅತ್ತೆ ಅಂತ ಕರಿ ನನ್ನ.
ಸರಿ ಅತ್ತೆ.
ಅರೆ ಕಿಶನ್, ಏನ್ ಸಮಾಚಾರ, ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀರಾ? ಏ ಭಾಗ್ಯ, ಇದೆಂತ ಪ್ರಶ್ನೆ ಕೇಳ್ತಿದ್ಯಾ ನೀನು? ಅವ್ನ್ ಮದ್ವೆ ಆಗೋ ಹುಡುಗಿನ ಸೇಫ್ಲಿ ಮನೇಲಿ ಬಿಟ್ಟು ಹೋಗಕ್ ಬಂದಿದ್ದಾರೆ, ಹೌದಾ?
ಬರ್ಲೇಬೇಕಲ್ವಾ ಬಿಕ್ತಿಯಮ್ಮ?
ಮತ್ತೆ ಏನೇದು ಕೈಯಲ್ಲಿ ಉಡುಗೊರೆ ಎಲ್ಲ ಇಟ್ಕೊಂಡಿದ್ಯಾ? ಚಿನ್ನದ ತರ ಕಾಣ್ತಿದೆ, ಏನದು?
ಹಾ ಅತ್ತೆ, ಕಿಶನ್ ಚಿನ್ನದ ಓಲೆ ಕೊಡ್ಸ್ದ.
ಓಹೋ, ಯಾವ ಚಂದಕ್ಕೋ?
ಅದು ನನ್ ಒಬ್ಬಟ್ಟು ತಗೊಂಡ್ ಹೋಗಿದ್ನಲ್ಲ ಅದಕ್ಕೆ.
ಹ್ಞೂ ನೋಡ್ತಾ ಬಿಕ್ತಿಯಮ್ಮ, ಅಲ್ಲ ಕಷ್ಟಪಟ್ಟು ಒಬ್ಬಟ್ಟು ಮಾಡಿದ್ದು ನಾನು, ಆದ್ರೆ ಹುಡುಗರೆ ಮಾತ್ರ ಪೂಜೆಗಂತ, ಇದು ಸರಿನಾ?
ಅಯ್ಯೋ ಅತ್ತೆ, ಹಾಗೇನಿಲ್ಲ, ನೆಕ್ಸ್ಟ್ ಟೈಮ್ ನಿಮಗೆ ಪಕ್ಕ ಗಿಫ್ಟ್ ಕೊಡ್ತೇನೆ.
ಅಯ್ಯೋ ಸರಿ ಹೋಯ್ತು ನಿಮ್ಮಿಬ್ರದ್ದು. ಅಮ್ಮ ಮನೆ ತನಕ ಬಂದಿದ್ದಾರೆ, ಒಳಗ್ ಕರಿಯೋದ್ ಬಿಟ್ಟು ಇಲ್ಲೇ ನಿಲ್ಸ್ಕೊಂಡ್ ಮಾತಾಡ್ತಿದ್ಯಲ್ಲ, ಬನ್ನಿ ಒಳಗೆ.
ಅಲ್ಲ, ನಾನು ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ, ಇನ್ನೊಂದ್ಸಲ ಬರ್ತೀನಿ.
ಏನಪ್ಪ ಇದು, ಇಲ್ಲಿ ತನಕ ಬಂದು ಮನೆ ಒಳಗ್ ಬರಲ್ಲ ಅಂದ್ರೆ ಹೇಗೆ? ನಡಿ ನಡಿ ನಡಿ.
ಏನು ನಾ ಕರೆದ್ರೆ ಸಾಲದ? ನಿಮ್ ಭಾವಿ ಹೆಂಡತಿ ಹತ್ರ ಹೇಳಿಸ್ಬೇಕಾ? ಅವಾಗ ಬರ್ತೀಯಾ?
ಅಯ್ಯೋ ಹಾಗೆಲ್ಲ ಇಲ್ಲ, ಬರ್ತೀನಿ.
ಬಾಮ್ಮ.
ಅಯ್ಯೋ ದೇವ್ರೇ, ಪೂಜಾ ಏನ್ ಮಾಡ್ಕೊಂಡೆ?
ಹುಷಾರಾಗಿ ಹೋಗ್ತಾನೆ, ಹುಷಾರಾಗಿ ಓಡಾಡ್ತಾನೆ.
ಗೊತ್ತಾಗ್ಲಿಲ್ಲ ಅಕ್ಕ, ಏಡು ಬಿಟ್ಟೆ. ಕಾಲಲ್ಲಿ ರಕ್ತ ಬರ್ತಿದೆಯಲ್ಲೇ.
ನೀವು ಅವಳ ಒಳಗಡೆ ಕರ್ಕೊಂಡು ಹೋಗಿ.
ಬ್ರೋ, ಏನ್ ಹೇಳ್ತಿದ್ದೆ ನೀನು?
ಕಿವಿ ಕೇಳಿಸ್ತಿಲ್ವಾ ಕನಿಕಾ ನಿನಗೆ? ಭಾಗ್ಯ ಅವ್ರು ಕೊಟ್ಟರು ಆಫರ್ ಒಪ್ಕೊಂಡಿಲ್ಲ. ಇನ್ನು ಸ್ವಲ್ಪ ಜೋರಾಗಿ ಹೇಳ್ಬೇಕಾ?
ಬ್ರೋ, ಏನ್ ಪ್ಲಾನ್ ಮಾಡ್ತಿದ್ಯಾ?
ಇಲ್ಲ ಕನಿಕಾ.
Bro please.
Kanika, Bhagya ಎಲ್ಲರಂತಲ್ಲ ಅವಳು. ಕಂಡವರ ದುಡ್ಡನ್ನು ಕಂಡ್ರೆ ಕಸಕ್ ಸಮಾನ ಹೆಣ್ಣು. ಶ್ರಮದ ಶ್ರೀಮಂತಿಕೆ ಇರೋರ ಹತ್ರ ದುಡ್ಡಿನ ಶ್ರೀಮಂತಿಕೆ ಇರೋರ ಆಟ ಯಾವತ್ತೂ ನಡೆಯೋದಿಲ್ಲ, ಗೊತ್ತಾಯ್ತಾ? ಸುಮ್ಮನೆ ಏನೇನೋ ಕತೆ ಕಟ್ಕೊಂಡು ಅವ್ರ ಮೇಲೆ ತಪ್ಪು ತಿಳ್ಕೊಂಡಿದ್ದೀರಾ ನೀವು. ಈಗಲಾದ್ರೂ ಏನೇನೋ ಊಹಿಸ್ಕೊಂಡು ಟೆನ್ಷನ್ ಆಗೋದನ್ನ ಕಡಿಮೆ ಮಾಡ್ಕೊಳ್ಳಿ. ಮುಂದೆ ಏನ್ ಮಾಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
Bro, what is this bro? ನಿಜವಾಗ್ಲೂ ಆಫರ್ ಒಪ್ಪಿಲ್ವಾ? I can't believe this.
ಇಲ್ಲ ಕನಿಕಾ, ಅವಳು ಒಪ್ಲಿಲ್ಲ. ನನಗೆ ಯಾಕೋ ನಾನೇ ಅವಳ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀನ ಅಂತ ಅನಿಸ್ತಾ ಇದೆ. ನಂದು ಮಿಸ್ಕನ್ಸೆಪ್ಷನ್ ಇರ್ಬೋದಾ?
No no bro, ನೀನ್ ಆ ಥರ ಎಲ್ಲ ಯೋಚನೆ ಮಾಡಕ್ ಹೋಗ್ಲೇಬೇಡ. I think ಅವಳ ಪ್ಲಾನ್ ದೊಡ್ಡದಾಗೇ ಇದೆ. ಅವಳು ಈ ಆಫರ್ಗೆ ಒಪ್ಕೊಂಡಿಲ್ಲ ಅಂದ್ರೆ I think ಅವಳು ಇದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾಳೆ ಅನ್ಸುತ್ತೆ. ದುರಾಸೆ ಅವಳದು.
ಹಾಗಂತೀಯ?
ಅದ್ ಹಾಗೆ ಬ್ರೋ, ನೀನೇ ಯೋಚನೆ ಮಾಡು. ನೀನ್ ಕೊಟ್ಟದ ಆಫರ್ನ ಒಪ್ಕೊಂಡಿದ್ರೆ ಅದ್ ಅಷ್ಟಕ್ಕೆ ನಿಂತಿತ್ತು. ಅದೇ ಪೂಜಾ ಮದ್ವೆ ಆದ್ರೆ ಅವಳು ನಮ್ಮನೆಗ್ ಬರ್ತಾಳೆ. ಅವಳ ಮೂಲಕ ನಮ್ಮ ಮನೆ ಪ್ರಾಪರ್ಟಿ ಮೇಲೆ ಕಂಟ್ರೋಲ್ ತಗೊಳಕ್ಕೆ ಚಾನ್ಸ್ ಸಿಗುತ್ತೆ. ಪಕ್ಕ ಅವಳು ನಮ್ಮ ಇಡೀ ಆಸ್ತಿ ಮೇಲೆ ಕಣ್ಣಾಕಿದಾಳೆ.
ಪೂಜಾ, ಯಾಕಮ್ಮ ಹುಷಾರ ಓಡಾಡಕ್ಕಾಗಲ್ವಾ?
ಅಲ್ಲ, ಯಾಕೆಲ್ಲರೂ ಇಷ್ಟ ಗಾಬರಿ ಆಗಿದ್ದೀರಾ? ನನ್ಗೆ ಏನು ಆಗಿಲ್ಲ, ಒಂದ್ ಚಿಕ್ಕ ಈಟಷ್ಟೇ. ಅಕ್ಕ ಪ್ಲೀಸ್ ಅಕ್ಕ, ಈ ಥರ ಎಲ್ಲ ಮಾಡ್ಬೇಡ, ನಮ್ಮಂತರ ಮುಜುಗರ ಆಗುತ್ತೆ.
ಅಯ್ಯೋ, ಇದ್ರಲ್ಲಿ ಮುಜುಗರ ಆಗೋದು ಏನ್ ಬಂತೆ? ಗಾಯ ಆಗಿದೆ, ಅರ್ಶಿನ ಹಚ್ತಾ ಇದೀನಿ ಅಷ್ಟೇ.
ಕಿಶನ್, ಪ್ಲೀಸ್ ಬೇಡ, don't do this, ನಾನು ಮಾಡ್ಕೋತೀನಿ.
ಸುಮ್ಮನೆ ಪೂಜಾ, ಏನ್ ಗೊತ್ತು ನಿಂಗೆ ಇದ್ರ ಬಗ್ಗೆ?
ಸುನಂದಕ್ಕ, ಯಾರು ಹುಡುಗ ಇದ್ದಕ್ಕಿದ್ದಂಗೆ ಇದನ್ನೆಲ್ಲ ಬಂದ್ ಮಾಡ್ತಿದ್ದಾನೆ?
ಅಯ್ಯೋ, ನಾನ್ ನೋಡಿ ಗಡಿಬಿಡಿನಲ್ಲಿ ಹೇಳೋದನ್ನೇ ಮರ್ತ್ಬಿಟ್ಟೆ. ಇವನೇ ನಮ್ ಪೂಜನ್ ಮದ್ವೆ ಆಗೋ ಹುಡ್ಗ ಕಿಶನ್ ಅಂತ.
ಅದೇ ಅನ್ಕೊಂಡೆ, ಯಾವ್ದು ಹುಡುಗ ಬಂದು ಇದೆಲ್ಲ ಮಾಡ್ತಿದ್ರು, ನೀವೆಲ್ಲ ಏನು ಮಾತಾಡ್ತಿಲ್ವಲ್ಲ ಅಂತ.
ಪೂಜಾ, ತುಂಬಾ ಅದೃಷ್ಟವಂತೆ ಕಣೆ ನೀನು. ಒಂದ್ ಸಣ್ಣ ಏಟಾಗಿದ್ದಕ್ಕೆ ಎಷ್ಟು ಗಾಬರಿ ಆಗಿದೆ ನೋಡು, ಏನೆಲ್ಲ ಮಾಡ್ತಾ ಇದ್ದಾನೆ ನೋಡು.
ಪೂಜಾ, ಮದ್ವೆ ಮುಂಚೆನೆ ಇಷ್ಟೊಂದು ಕಾಳಜಿ ತೋರ್ಸೋ ಹುಡುಗ ಮದ್ವೆ ಆದ್ಮೇಲೆ ಕಣ್ಣ ಕಣ್ಣಿಗೆ ನೋಡ್ಕೊತಾನೆ.
ಟ್ರಸ್ಟ್ ಮೀ ಬ್ರೋ, ಆ ಮನೆ ಹಾಳ್ ಭಾಗ್ಯ ನಮ್ಮ ಮುಂದೆ ಡ್ರಾಮಾ ಮಾಡ್ತಿದ್ದಾಳೆ. ಅವಳು ಹಾಕಿರೋ ಬಲೆಗೆ ನಾವು ಬೀಳ್ಬಾರ್ದು ಬ್ರೋ. ನಾವು ಅನ್ಕೊಂಡಿರೋದಕ್ಕಿಂತ ಕಂತ್ರಿ ಅವಳು, ಮಹಾನ್ ಕಂತ್ರಿ ಅವಳು.
ನಿಜ, ಅವಳ ಬಿಹೇವಿಯರ್ ಏನು ಅನ್ನೋದನ್ನ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ಅಂಥವಳು ಅಷ್ಟೊಂದು ದುಡ್ಡು ಬೇಡ ಅಂದಾಗ ನನಗೆ ಶಾಕ್ ಆಯ್ತು. ಬಟ್ ಈಗ ನಿಧಾನಕ್ಕೆ ಯೋಚಿಸಿದಾಗ ಗೊತ್ತಾಗ್ತಿದೆ, ಅವಳೇನೋ ದೊಡ್ಡದಾಗೆ ಪ್ಲಾನ್ ಮಾಡ್ತಿದ್ದಾಳೆ.
Yes bro.
ಆದ್ರೆ ಅವಳು ನಮ್ಮ ಆಸ್ತಿ ಪ್ಲಾನ್ ಮಾಡಿದ್ರೆ ಒಂದು ಪೈಸಾನು ಸಿಗದೆ ಇರೋ ಹಾಗೆ ನಾನ್ ಮಾಡ್ತೀನಿ. ತಪ್ಪು ಮಾಡಿದ್ರು ಅವಳು. ಆ ದುಡ್ಡು ಇಸ್ಕೊಂಡಿದ್ರೆ ಉಳ್ಕೋತಾ ಇದ್ರು. ಅತಿ ಆಸೆ ಮಾಡಿ ಏನು ಸಿಗದೆ ಇರೋ ಹಾಗೆ ಮಾಡ್ಕೋತಿದ್ದಾಳೆ.
ಹೌದಾ ಪುರೋಹಿತ್ರೆ? ನಾಳೆ ನಾಡಿದ್ದು 2 ದಿವಸ ಚೆನ್ನಾಗಿದ್ಯಾ? ಸರಿ, ಮತ್ತೆ ಆ 2 ದಿವಸದಂತೆ ಬೆಸ್ಟ್ ಯಾವ್ದು ಅಂತ ನೀವೇ ತೀರ್ಮಾನ ಮಾಡ್ಬಿಡಿ, ಅದನ್ನೇ ಫಿಕ್ಸ್ ಮಾಡ್ಬಿಡೋಣ. ಹಾ, ಸರಿ ಸರಿ.
ಯಾವ್ದು ಡೇಟ್ ಕೇಳ್ತಿದ್ರಪ್ಪ?
ಇನ್ಯಾವುದಕ್ಕೂ ಕಿಶನ್ ಪೂಜೆ ಎಂಗೇಜ್ಮೆಂಟ್ ಮಾಡೋದು ಬೇಡವಾ? ಅದಕ್ಕೆ.
ಇಲ್ಲಪ್ಪ, ಆ ಭಾಗ್ಯ ಏನು ಅಂತ ನಾನು ಕಣ್ಣಾರೆ ನೋಡಿದ್ದೀನಿ.
ಆ ಕಣ್ ತೊಳ್ಕೊಂಡು ಇನ್ನೊಂದ್ಸರಿ ನೋಡು.
ಇಲ್ಲಪ್ಪ, ನೀವೇ ಅವಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ನಾನು ಅರ್ಥ ಮಾಡಿಸ್ತೀನಿ.
ನಾನೀಗ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡ್ತೀನಿ. ನೀನು ಭಾಗ್ಯದ ಮೇಲೆ ಇಟ್ಕೊಂಡಿರೋ ಅಭಿಪ್ರಾಯನ ಪ್ರೂವ್ ಮಾಡು. ಅವತ್ತೇ ನಾನು ಮದುವೆ ಕ್ಯಾನ್ಸಲ್ ಮಾಡ್ತೀನಿ. ಆದ್ರೆ.